ಉಡಾಳ ಆ, ಬಹಳ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು ನನಗೆ. ಪೃಥ್ವಿ ಆಕ್ಟಿಂಗು ಅಂಡ್ ಅಮಲ್ ಪಾಟೀಲ್ ಅವರ ಡೈರೆಕ್ಷನ್ನು, ರೈಟಿಂಗು ಎಲ್ಲವೂ ಬಹಳ ಚೆನ್ನಾಗಿ. ಯೋಗರಾಜ್ ಸರ್, ಆಕ್ಚುಲಿ ಯೋಗರಾಜ್ ಸರ್ದು one of the best finds ಅಂತ ಹೇಳ್ಬೋದು. ಈ ಅಂದ್ರೆ ನೆಕ್ಸ್ಟ್ ಜನರೇಷನ್ ಒಂದು ಸ್ಟಾರ್ ಮೆಟೀರಿಯಲ್ ಅಂತ ಕರಿಬೋದು ಪೃಥ್ವಿನ. ಅಷ್ಟು ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಆಕ್ಟಿಂಗ್ ಎಲ್ಲ. ಒಂದು ಒಂದು ನಿಮಿಷನೂ ಬೋರ್ ಆಗಲ್ಲ, ಅಷ್ಟು ಪಾತ್ರ ಸುತ್ತರ ಆಕ್ಟ್ ಮಾಡಿದ್ದಾನೆ. ಅಂಡ್ ಜೊತೆಗೆ ಋತಿಕಾ ಅವರು ಅಷ್ಟು, ಋತಿಕಾ ಬಂದಿಲ್ಲ, ಅವರು ಎಲ್ಲ ಎಲ್ಲ ಕಲಾವಿದ್ರು ಬಹಳ ಚೆನ್ನಾಗಿತ್ತು. ನಾ ಬಹಳ ಎಂಜಾಯ್ ಮಾಡಿದೆ. ಅಂಡ್ ಡೆಫಿನೆಟ್ಲಿ ಹೇಳ್ತೀನಿ, ಪೃಥ್ವಿ ಆ, ನೀವೆಲ್ಲರೂ ಹೆಂಗ್ ಹೇಳಿ, that the talent to look forward to. ತುಂಬಾ ದೊಡ್ಡದಾಗಿ ಬೆಳೆಯುವಂತ ಪ್ರತಿಭೆ, ಒಳ್ಳೆ ಸ್ಟಾರ್ ಮೆಟೀರಿಯಲ್, ಬಹಳ ದೊಡ್ಡ ಭವಿಷ್ಯ ಇರುವಂತ ಪ್ರತಿಭೆ. ಸೊ ಎಲ್ಲರೂ ಉಡಾಳ ನೋಡಿ ಆ, ಇಡೀ ತಂಡಕ್ಕೆ ಹರಸಿ ಅಂತ ಹೇಳಿ ಕೇಳ್ಕೊತೀನಿ. ಅಂಡ್ ಅಮ ಅಮೋಲ್ ಪಾಟೀಲ್ ಇಡೀ ಇಡೀ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಅಷ್ಟೇ ಸಿನಿಮಾನ ತುಂಬಾ ಚೆನ್ನಾಗಿ ಆ, ಕಟ್ಟಿದ್ದಾರೆ. ಯೂಶಲಿ ಅಷ್ಟು ಅದೇ ಲ್ಯಾಂಗ್ವೇಜ್ ಇಟ್ಕೊಂಡು ಕಂಪ್ಲೀಟ್ ಆಗಿ ಸಿನಿಮಾಗಳು ಮಾಡಿಲ್ಲ ಅಷ್ಟೊಂದು. ಪಕ್ಕಾ ಬಿಜಾಪುರದ ಕಲ್ಚರ್ ಇಟ್ಕೊಂಡು ಬಹಳ ಚೆನ್ನಾಗಿ ಕಟ್ಟಿದ್ದಾರೆ. ಬ್ಯೂಟಿಫುಲ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ಕಂಗ್ರಾಚುಲೇಷನ್ಸ್. ಉಡಾಳ ಪಿಕ್ಚರ್ ಬಗ್ಗೆ ಫಸ್ಟ್ ಹೇಳಕ್ ಇಷ್ಟಪಡೋದೇನಪ್ಪಾ ಅಂತಂದ್ರೆ, ಪಕ್ಕಾ ನಾರ್ತ್ ಕರ್ನಾಟಕದ ಪ್ಯೂರ್ ಎಂಟರ್ಟೈನರ್.
ಅಲ್ಲಿ ಬರ್ತಾ ಉಂಟ.
ಹೆಚ್ಚು ಡೈಲಾಗ್ಸ್ ಇದಾವೆ. ಲ್ಯಾಂಗ್ವೇಜ್ ಮತ್ತೆ ಹ್ಯೂಮರ್ ಸಿಗ್ತದಲ್ಲ, ಮಾತು ಮಾತು ಭಾಳ ಸೆನ್ಸ್ ಮಾಡ್ತಾರೆ.
ಸರಿ ಮಾಡು ಏನಾರು ಒಂದು ನಾಲ್ಕು ಮತ್ತದಾರು ಸಿಕ್ಲಿ.
ಬಗ್ಗೆ ಭಾಳ ಇಷ್ಟ ಆಗ್ತದೆ.
ಅಲ್ಲಿ ಉಂಟು, ಅಲ್ಲಿ ಹೇಗೆ ಹೋಗುದು?
ಥಿಂಕ್ ಅಂದ್ರೆ ಈ ಇಷ್ಟು ಕಮ್ಮಿ ಸಮಯದಾಗ ಆ ಕ್ಯಾರೆಕ್ಟರ್ ಅಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರಲ್ಲ,
ಯಾಕೆ ಆಗ್ತಿಲ್ಲ? ಬೇರೆ.
ಸ್ವಲ್ಪ ಜಾಸ್ತಿ ಅಷ್ಟ್ರ ಮಟ್ಟಿಗೆ ಡ್ಯಾನ್ಸ್, ಆಮೇಲೆ ಟೈಮಿಂಗ್ ಐತಲ್ಲ, ಅಂದ್ರೆ ಮಾತ್ನಾಗ ಆ ಹಿಡ್ತ ಮತ್ತೆ ಆ ಟೈಮಿಂಗ್ ಅಂತೂ ಭರ್ಜರಿ.
ಉಡಾಳ ರಾಜ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಅದರಲ್ಲೂ ಉತ್ತರ ಕರ್ನಾಟಕದ ಭಾಷೆಯನ್ನು ಉಪಯೋಗ ಮಾಡಿಕೊಂಡು ತುಂಬಾ ಚೆನ್ನಾಗಿ ಸಿನಿಮಾ ಮೂಡುವಂತೆ ಮಾಡಿದ್ದಾರೆ. ಈ ಇಡೀ ಟೀಮ್ಗೆ ನಮ್ಮ ಪಾಟೀಲ್ ಅವರಾಗಿರ್ಬೋದು, ನಮ್ಮ ಶಾಮನೂರ್ ಆಗಿರ್ಬೋದು, ನಮ್ಮ ಪ್ರೀತಿಯ ಬ್ರದರ್ ನಮ್ಮ ಹರೀಶ್ ಅವರಾಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಸಿನಿಮಾ ಬಿಜಾಪುರ ಬಗ್ಗೆ ತೋರಿಸಿ ಒಂದು ಉತ್ತರ ಕರ್ನಾಟಕ ಬಗ್ಗೆ ಒಂದು ಹೆಮ್ಮೆ ಮೂಡುವಂತ ಒಂದು ಸಿನಿಮಾ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಸಿನಿಮಾ ಶತದಿನೋತ್ಸವ ಆಚರಿಸಲಿ ಅಂತೇಳಿ ಈ ಮೂಲಕ ಎಲ್ಲಾ ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ನಾನು ಉತ್ತರ ಕರ್ನಾಟಕದ ಒಂದೇ ಒಂದು ಬೈಗಳನ್ನ ಪ್ರಸಿದ್ಧಿ ಮಾಡಿದ್ದೆ. ಅದು ಯಾವ್ದು ಅಂತ ನಿಮ್ಗೆಲ್ಲ ಗೊತ್ತಿದೆ. ಆದ್ರೆ ಈ ಸಿನಿಮಾದಲ್ಲಿ ನಮ್ಮ ಬೈಗಳೇನಿದೆ, ಇನ್ನರ್ ಪಾರ್ಟ್ಸ್ ಎಲ್ಲ ತಗೊಂಡು ಆ, ಬಹಳ ಅದ್ಭುತವಾದಂತ ಸಿನಿಮಾ ಬಂದಿದೆ.
ಸಾವು ಮೈಕೆ ಚೆಕ್ ಮಾಡ್ಲಿಲ್ಲ, ಅದ್ರಲ್ಲಿ ಬರ್ತಾನೆ ಇಲ್ಲ ಸಾವು.
ಎಷ್ಟು ದಿವಸ ಸಿನಿಮಾ ಹೆಸರು ಮುಂದುವರೆ.
ತಿಂಗಳ ಕಾಲ ಬಹಳ ಶ್ರಮ ಪಟ್ಟಿದ್ದಾರೆ. ಬಹಳ ಸುಂದರವಾಗಿ ಚಿತ್ರ ಮೂಡಿಬಂದಿದೆ. ಜೊತೆಗೆ ಇಡೀ ಬಿಜಾಪುರ, ಬರೇ ಬಿಜಾಪುರ ಗೋಲ್ ಗುಂಬಜ ಮಾತ್ರ ತೋರಿಸ್ತು. ಆದ್ರೂ ಬಾರಾ ಕಮಾನ್ ಇರ್ಬೋದು, ಇಪ್ಪತ್ನಾಲ್ಕು ಗೋರಿಗಳು ಆ ಸಾವಿರ ಬಗ್ಗೆ ಕೂಡ ಹೊಸ ಬೆಳಕನ್ನು ಚೆಲ್ಲಿದೆ ಸಿನಿಮಾ. ಕೇವಲ ಮನರಂಜನೆ ಸಿನಿಮಾ ಅಲ್ಲ, ಇತಿಹಾಸವನ್ನು ಕೂಡ ತಿಳಿಸಿಕೊಳ್ಳುವಂತ ಸಿನಿಮಾ. ಸಂತೋಷ.
ಆ, ಎಲ್ಲರಿಗೂ ನಮಸ್ಕಾರ. ಕೀರ್ತಿ ನಾರಾಯಣ ಅಂತ. ಇಷ್ಟೊತ್ತು ಯಾರ್ಯಾರು ಏನೇನ್ ಹೇಳಿದ್ರು ಯಾರ ಮಾತು ನಂಬೇಡಿ. ದಯವಿಟ್ಟು ಥಿಯೇಟರ್ ಬನ್ನಿ, ನೋಡಿ. ನೀವೇ ಏನೇನ್ ಹೇಳ್ತೀರಾ ಎಲ್ಲರಿಗೂ ಹೇಳಿ. ವಯಸ್ಸು ಹುಡುಗರು ಏನೇನ್ ಮಾಡಬಾರ್ದು ಅಂತ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ರು. ಇವ್ರ ವಯಸ್ಸಲ್ಲಿ ಏನ್ ಮಾಡಿದ್ರು ಗೊತ್ತಿಲ್ಲ. ಇವನು ಆಕ್ಟಿಂಗ್ ಬರ್ದೇ ಇರೋ ಯಾವ್ಯಾವ ನಾಯಕರಿದ್ದಾರೋ ಅವ್ರಿಗೆಲ್ಲರಿಗೂ ಹೊಟ್ಟೆ ಕಿಚ್ಚಾಗೋ ಆಕ್ಟ್ ಮಾಡ್ತಾರೆ.
ಹೇಳು. ಜೋರ್ ಜೋರ್ ಹೇಳು.
ತುಂಬಾನೇ ಚೆನ್ನಾಗಿದೆ ಮೂವಿ ಮಾತ್ರ. ನಮ್ಮ ದಾವಣಗೆರೆ ಪೃಥ್ವಿ ಅವ್ರಿರೋದು ನನಗೆ ತುಂಬಾನೇ ಇಷ್ಟ. ಅಂಡ್ ನಮ್ಮ ಕಾಮಿಡಿ ಕಿಲಾಡಿ ಸೀಸನ್ಸ್ ಎಲ್ಲ ಇರೋದು ತುಂಬಾನೇ ಇಷ್ಟ. ಆ ಇದು ಕಾಮಿಡಿ ಹೆಂಗಿದೆ ಅಂದ್ರೆ ಮುಕ್ಳಾರ ನಗ್ಬೇಕು ಹಂಗಿದೆ. ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಆ ಚಿತ್ರಮಂದಿರಕ್ಕೆ ಬಂದು ಫಿಲಂ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಶಾಮನೂರಲ್ಲಿ ಇರುವಂತ ನಮ್ಮ ಪೃಥ್ವಿ ಅವರು ಈ ಪಿಕ್ಚರ್ ನಲ್ಲಿ ನಾಯಕ ನಟನಾಗಿ ಪಾತ್ರ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇಡೀ ಉತ್ತರ ಕರ್ನಾಟಕದ ಆಲ್ಮೋಸ್ಟ್ ಆಲ್ ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಸಾಕಷ್ಟು ರ- ವೃತ್ತಿ ರಂಗಭೂಮಿ ಕಲಾವಿದರಾಗಿರ್ಬೋದು ಇದರಲ್ಲಿ ಪಾತ್ರವನ್ನ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಬನ್ನಿ, ಈ ಒಂದು ಫಿಲಂ ಅನ್ನು ನೋಡಿ. Family entertainment drama so film ಇದೆ. ಸೊ ಎಲ್ಲರೂ ಕೂಡ ಬನ್ನಿ, ಎಲ್ಲರಿಗೂ ಕೂಡ ಆಶೀರ್ವದಿಸಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.